ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತೆ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ subbu ಅವರು ಹೊರಗಡೆ ನಿಂತಿರ್ತಾರೆ. ಅಷ್ಟರಲ್ಲಿ ಪದ್ದು ಅವರು ಕೂಡ ಬರ್ತಾರೆ. ಹೇ subbu, ನೀನು ಚಾಲಾಕಿ ಆದರೆ ನಾನು ನಿಮ್ಮಪ್ಪ ಕಣೋ, ನಿನಗಿಂತ ಚಾಲಾಕಿ ಗೊತ್ತಾ ಅಂತ ಹೇಳ್ತಾರೆ. ಅಪ್ಪ ಯಾಕಪ್ಪ ಈ ಥರ ಮಾತಾಡ್ತೀರಾ ಅಂತ ಕೇಳ್ತಾರೆ. ಆಗ ಪದ್ದು ಅವರು, ಅಲ್ಲ ಕಣೋ, ನೀನು ಹೇಳ್ದೆ ಇದ್ರೆ ನನಗೆ ವಿಷಯ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ ಏನು? ನಮ್ಮ ಮನೆಗೆ ಬಂದಿರೋರು ಆ ದೇವತೆ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣೋ, ಕಣ್ಣಿಂದ ಗೊತ್ತಾಗದೆ ಹೋದ್ರು ಹೃದಯಕ್ಕೆ ಗೊತ್ತಾಗುತ್ತೆ ಅಲ್ವೇನೋ ಅಂತ ಹೇಳ್ತಾರೆ. ಆಗ subbu ಅವರು, ಅದು ಅಪ್ಪ ಅಂತ ಹೇಳ್ತಾ ಇರ್ತಾರೆ. ಆಗ ಪದ್ದವರು, ಅಲ್ಲ ಕಣೋ subbu, ಈ ಥರ ನಂದಿನಿ ಅಮ್ಮನ ಕರ್ಕೊಂಬರ್ತೀನಿ ಅಂತ ನನ್ನ ಹತ್ರ ಯಾಗೋ ಒಂದು ಮಾತು ಹೇಳಿಲ್ಲ ನೀನು ಅಂತ ಹೇಳ್ತಾರೆ. ಆಗ subbu ಅವರು, ಅಪ್ಪ ಅದು ಹೇಳೋಣ ಅಂತ ಅಂದ್ಕೊಳ್ತಾ ಇದ್ದೆ, ನಂದಿನಿ ಅಮ್ಮವರು ಸಡನ್ನಾಗಿ ಈ ಮನೆಗೆ ಬರಬೇಕು ಅಂತ ಕೇಳ್ಕೊಂಡ್ರು, ಆದರೆ ನನಗೆ ಕೈಕಾಲೇ ಆಡಲಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ಅಪ್ಪ, ಮೈಂಡು ಒಂಥರ ಬ್ಲಾಂಕ್ ಆದಂಗಾಯಿತು, ಅದಕ್ಕೆ ಆ ಗಡಿಬಿಡಿನಲ್ಲಿ ನಿಮಗೆ ಹೇಳೋಕ್ಕಾಗಲಿಲ್ಲ ಅಷ್ಟೇ ಅಂತ ಹೇಳ್ತಾರೆ. subbu, ನಿಜವಾಗ್ಲೂ ನನಗೆ ನಿನ್ನ ಬಗ್ಗೆ ತುಂಬಾ ಹೆಮ್ಮೆ ಆಗ್ತಿದೆ ಕಣೋ, ನಾವು ಇಷ್ಟು ದಿನ ಸಾಲಿಗ್ರಾಮ ಅಂದರೆ ಆ ದೊಡ್ಡ ಮನೆ ಸೇವೆನ ಮಾಡ್ಕೊಂಬಂದಿದ್ದೀವಿ, ಈಗ ನೀನು ಮಾಡ್ತಾ ಇದ್ದೀಯಾ, ನಿಜವಾಗ್ಲೂ ನಿನ್ನ ಬಗ್ಗೆ ತುಂಬಾ ಖುಷಿ ಆಗ್ತಿದೆ ಕಣೋ, ನಿನ್ನ ಯೋಧ ಅಂತ ಹೇಳೋ ಏನಂತ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಆ ಮಾತುಗಳು ತುಂಬಾ ಸಾಲದು ಕಣೋ, ನಿನ್ನ ನನ್ನ ಮಗನಾಗಿ ಪಡೆದಿದ್ದೆಲ್ಲ ನಿಜವಾಗ್ಲೂ ನಾನು ತುಂಬಾ ಪುಣ್ಯವಂತ ಅಂತ ಹೇಳ್ಬಿಟ್ಟು ಸುಬ್ಬುನ ಹೊಗಳ್ತಾ ಇರ್ತಾರೆ. ಅಪ್ಪ ಏನಪ್ಪ ಇದೆಲ್ಲ, ನಿಮ್ಮ ಕೆಲಸನ ನಾನು ಮಾಡ್ತಾ ಇದ್ದೀನಿ, ನನಗೂ ಕೂಡ ಪುಣ್ಯ ಬರುತ್ತೆ ಕಣಪ್ಪ, ಈ ಥರ ಮಾಡೋದ್ರಲ್ಲಿ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಇದೆ ಅಂತ ಹೇಳ್ತಾರೆ. ಆಗ ಪದ್ದೋರು, ನೋಡೋ ನೀನು ತಾಯಿ ಮತ್ತು ಮಗಳನ್ನ ಒಂದು ಮಾಡೋ ಕೆಲಸ ಮಾಡ್ತಾ ಇದೆಯಾ, ನಿಜವಾಗ್ಲೂ ಅದು ನಿಜವಾಗ್ಲೂ ಪುಣ್ಯವಾದಂಥ ಕೆಲಸನೇ, ನಾವು ಯಾವತ್ತೂ ಕೂಡ ಆ ಮನೆಗೋಸ್ಕರ ಸೇವೆ ಸಲ್ಲಿಸ್ತಾನೆ ಇರಬೇಕು ಕಣೋ subbu, ಇದೇ ಥರ ಇರೋ ಯಾವಾಗಲೂ ಅಂತ ಹೇಳಿ ಹೊಗಳ್ತಾ ಇರ್ತಾರೆ. ಆಗ subbu ಅವರು, ಸರಿನಪ್ಪ, ಆದರೆ ತಾಯಿ ಮತ್ತು ಮಗಳು ಇಬ್ಬರು ಕೂಡ ಹತ್ರನೇ ಇದ್ದರೂ ಕೂಡ ಒಬ್ರಿಗೊಬ್ರಿಗೆ ಏನು ಗೊತ್ತಿಲ್ಲ, ಆದರೆ ನಂದಿನಿ ಅಮ್ಮವ್ರಿಗೆ ಮಾತ್ರ ತನ್ನ ಮಗಳು ಅಂತ ಗೊತ್ತಿರುತ್ತೆ, ಆದರೆ ಶ್ರಾವಣಿ ಮೇಡಮ್ಗೆ ತನ್ನ ತಾಯಿನೇ ಅಂತ ಗೊತ್ತಾಗ್ತಿಲ್ಲ, ಆದರೆ ಏನು ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಆಗ ಪದ್ದವರು, ಇರಲಿ ಬಿಡು, ಆದರೆ ನಾವು ತಾಯಿ ಮತ್ತು ಮಗಳನ್ನ ಕಣ್ ತುಂಬಿಕೊಂಡು ನೋಡ್ಕೊಳ್ಳೋಣ, ಬಾ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಪದ್ದು ಅವರು ಸುಬ್ಬುನ ಕರ್ಕೊಂಡು ಹೋಗ್ತಾರೆ. ನಂದಿನಿ ಅವರು ಕೂಡ ಹಾಲಲ್ಲಿ ಕೂತಿರ್ತಾರೆ. ನಂದಿನಿ ಅವರು ಶ್ರಾವಣಿಗೆ ಹಾಲನ್ನ ತಗೊಂಬರೋದಕ್ಕೆ ಅಂತ ಹೇಳ್ತಾರೆ. ಆದರೆ ಶ್ರಾವಣಿ ಅವರು ಕಾಫಿನ ತಗೊಂಡು ಬರ್ತಾರೆ. ಅಲ್ಲ ಕಣವ್ವ, ನಾನು ಹಾಲು ಕೇಳಿದ್ರೆ ನೀನು ನೋಡಿದ್ರೆ ಕಾಫಿನ ತಗೊಂಡು ಬಂದಿದ್ಯಲ್ಲ ಅಂತ ಹೇಳ್ತಾರೆ. ನೋಡಿ, ನೀವು ನಮ್ಮ ಮನೆಗೆ ಮೊದಲು ಸಾರಿ ಬಂದಿದ್ದೀರಾ, ನಿಮ್ಮನ್ನ ಹಾಗೆ ಕಳ್ಸೋದಕ್ಕೆ ನನಗೆ ಮನಸ್ಸಾಗಲಿಲ್ಲ, ಅದಕ್ಕೋಸ್ಕರ ಕಾಫಿ ತೊಗೊಂಬಂದಿದ್ದೀನಿ ತಗೊಳ್ಳಿ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು ಮನಸ್ಸಲ್ಲೇ ನನ್ನ ಮಗಳು ತನ್ನ ಕೈಯಾರ ಕಾಫಿನ ಕೊಡ್ತಾ ಇದ್ದಾಳೆ, ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ಅಂತ ಯೋಚನೆ ಮಾಡಿಕೊಂಡು ಕಾಫಿನ ಇಸ್ಕೊಂಡು ಕುಡಿತಾರೆ. ಅಷ್ಟರಲ್ಲಿ ಕಾಂತಮ್ಮರು ಕೂಡ ಬರ್ತಾರೆ. ಆಗ ವಿಶಾಲಾಕ್ಷಿ ಅವರು, ಅಲ್ಲ ನೀವೇನಕ್ಕೆ ಬಂದಿದ್ದೀರಾ, ಇಲ್ಲಿ ಏನು ಮಾಡ್ತೀರಾ, ಅಷ್ಟಕ್ಕೂ ನೀವು ಒಬ್ಬರೇ ಬೇರೆ ಇದ್ದೀರಾ ಅಂತ ಹೀಗೆ ವಿಚಾರ ಮಾಡ್ತಾ ಇರ್ತಾರೆ. ಆಗ ಕಾಂತಮ್ಮರು, ಹೇ ವಿಶಾಲಾಕ್ಷಿ, ಏನು ಅಂತ ಮಾತಾಡ್ತೀಯ ನೀನು, ಬಂದ ತಕ್ಷಣ ಈ ಥರ ಎಲ್ಲ ಕೇಳ್ತಾರಾ, ಮೊದಲು ಅವರು ಪರಿಚಯ ಆಗಬೇಕು, ಪರಿಚಯದಲ್ಲೇ ನಾವು ನಂಬಿಕಸ್ಥರಾಗಬೇಕು, ಇಷ್ಟೆಲ್ಲ ಆದಮೇಲೆ ಕಾಫಿ ಗಿಫಿ ಕುಡ್ಕೊಂಡು ಪ್ರತಿಯೊಂದನ್ನು ಕೂಡ ತಿಳ್ಕೊಬೇಕು, ಆದರೆ ನೀನು ನೋಡಿದ್ರೆ ಒಂದೇ ಉಸಿರಿಗಾಡ್ತೀಯಲ್ಲೇ ವಿಶಾಲಾಕ್ಷಿ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಅವರು, ಅಲ್ಲ ನಾವು ಅವ್ರ ಬಗ್ಗೆ ತಿಳ್ಕೊಂಡಿಲ್ಲ ಅಂತಂದರೆ ಹೇಗೆ ಗೊತ್ತಾಗುತ್ತೆ, ನಾವು ಪ್ರತಿಯೊಂದನ್ನು ಕೂಡ ತಿಳ್ಕೊಂಡ್ರೆ ತಾನೇ ಅವ್ರೇನು, ಯಾಕೆ ಬಂದಿದ್ದಾರೆ, ಅವ್ರೊಬ್ಬರೇ ಇದ್ದಾರಾ, ಎಲ್ಲನೂ ಕೂಡ ಗೊತ್ತಾಗೋದು, ಯಾಕೆ ಕಾಂತಮ್ಮ ಈ ಥರ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಏನೇ ಹೇಳಿ ಅಕ್ಕರೆ, ನೀವು ಕನ್ನಡಕನ ತೆಗೆದ್ಬಿಟ್ರೆ ತೇಟ್ ಅಕ್ಕ ಮಹಾದೇವಿ ಥರ ಕಾಣಿಸ್ತೀರಾ ಅಂತ ಹೇಳ್ತಾ ಇರ್ತಾರೆ. ಆಗ ನಂದಿನಿ ಅವರು ಏನು ಮಾತಾಡದೆ ಹೀಗೆ ಸುಮ್ಮನೆ ನಗ್ತಾ ಇರ್ತಾರೆ. ಆಗ subbu ಮತ್ತು ಪದ್ದುಗೆ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ ಅಲ್ಲ, ಈ ಅಮ್ಮ ಯಾಕೋ ಬಂತು, ಏನಾದರೂ ಮಾತಾಡಿ ಎಡವಟ್ಟು ಮಾಡಿಬಿಟ್ರೆ ಏನು ಮಾಡೋದು ಅಂತ ಪದ್ದು ಹೇಳ್ತಾರೆ. ಆಗ subbu ಅವರು ಹೌದಪ್ಪ ಏನು ಮಾಡೋದು, ಇವ್ರನ್ನ ಹೇಗೆ ಕಳ್ಸೋದು ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಾರೆ. ಆಗ ಪದ್ದು ಅವರು subbu ಈ ಅಮ್ಮನ ಹೇಗಾದರೂ ಮಾಡಿ ಸಾಕಾಕ್ಬೇಕು ಕಣೋ ಅಂತ ಹೇಳ್ತಾರೆ. ಆಗ subbu ಅವರು ಅಪ್ಪ ಅದೆಲ್ಲ ಸಾಧ್ಯನೇ ಇಲ್ಲ, ಇವ್ರನ್ನ ಸಾಕಾಕೋದಕ್ಕೆ ಸಾಧ್ಯನೇ ಇಲ್ಲ, ನಾವು ಏನಾದರೂ ಮಾಡಿ ನಂದಿನಿ ಅಮ್ಮನ್ನ ಇಲ್ಲಿನ ಕಳಿಸೋ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಕಣೋ, ಅದೇ ಥರ ಮಾಡು ಅಂತ ಹೇಳ್ತಾರೆ. ಆಗ subbu ಅವರು ಹೊರಗಡೆ ಹೋಗ್ತಾರೆ. ಆಗ ಪದ್ದು ಅವರು ಕಾಂತಮ್ಮನ ಹೊರಗಡೆ ಕಳ್ಸೋದಕ್ಕೆ ಪ್ರಯತ್ನ ಮಾಡಿಬಿಟ್ಟು, ಕಾಂತಮ್ಮ ಅವರೇ ನೀವೇನು ಕಾಫಿ ಕೇಳಲಿಲ್ವಾ ಅಂತ ಹೇಳ್ತಾರೆ. ಕಾಫಿ ಕೇಳಿದೆ, ಯಾಕೆ ಕಾಸು ಕೊಡ್ತೀಯಾ ಅಂತ ಕೇಳ್ತಾರೆ. ಆಗ ಪದ್ದು ಅವರು ನಾನು ಯಾಕೆ ಕಾಸು ಕೊಡಲಿ, ನೀವೇ ಕಾಸ್ಕೊಂಡು ಕುಡೀರಿ ಅಂತ ಹೇಳ್ತಾರೆ. ನನಗೆ ಕಾಫಿ ಕುಡಿಯೋದು ಇಷ್ಟ, ಆದರೆ ಕಾಸ್ಕೊಂಡು ಕುಡಿಯೋದಂದರೆ ಅದು ತುಂಬ ಕಷ್ಟ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ subbu ಅವರು ಶ್ರೀವಲ್ಲಿನ ಕರ್ಕೊಂಡು ಬರ್ತಾರೆ. ಆಗ ಶ್ರೀವಲ್ಲಿಗೆ ಎಲ್ಲ ವಿಷಯನೂ ಕೂಡ ಎಕ್ಸ್ಪ್ಲೇನ್ ಮಾಡಿ ಕರ್ಕೊಂಡ್ಬಂದಿರ್ತಾರೆ. ಶ್ರೀವಲ್ಲಿ ಅವರು ಆಂಟಿ ಏನು ಮಾಡ್ತೀರಾ ನೀವು, ಇಲ್ಲೇ ಇದ್ದೀರಲ್ಲ ನೀವು, ಬನ್ನಿ, ಹಾಲು ಉಗ್ಸೋದಕ್ಕೆ ಸಮಯ ಮೀರುತ್ತೆ, ಟೈಮ್ ಆಯಿತು, ಬನ್ನಿ ಆಂಟಿ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಅವರು ಅಲ್ಲ ಶ್ರೀವಲ್ಲಿ, ಇಷ್ಟು ಬೇಗ ಯಾಕೆ ಕರ್ಕೊಂಡು ಹೋಗ್ತಾ ಇದೀಯಾ ಅವ್ರನ್ನ, ಇನ್ನೊಂದು ಸ್ವಲ್ಪ ಹೊತ್ತು ಇರಲಿ ಬಿಡು ನಮ್ಮ ಮನೆಯಲ್ಲೇ, ನಿಜವಾಗ್ಲೂ ಅವ್ರನ್ನ ನೋಡ್ತಾ ಇದ್ರೆ ಅವ್ರ ಜೊತೆ ಮಾತಾಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ, ಅವ್ರು ನಮ್ಮ ಜೊತೆನೇ ಇರಬೇಕು ಅಂತ ಅನ್ಸುತ್ತೆ, ಬಿಡು ಶ್ರೀವಲ್ಲಿ, ಇನ್ನೊಂದು ಸ್ವಲ್ಪ ಹೊತ್ತು ಇದ್ದು ಬರ್ತಾರೆ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು ನೋಡಿ ನೀವು ಕೂಡ ಹಾಲುಗ್ಸೋದಕ್ಕೆ ಬರಬೇಕು ಸರಿನಾ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರಾವಣಿ ಅವರು ಏನು ಮಾಡಬೇಕು ಅಂತ ಗೊತ್ತಾಗದೆ, ಅತ್ತೆ ಮಾವ subbu ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಬನ್ನಿ ಅಂತ ಹೇಳ್ಬಿಟ್ಟು ಕಿಚನ್ಗೆ ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ vijiyambika ಅವರು ಅಲ್ಲ ನಂದಿನಿ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿದ್ದ ತಕ್ಷಣನೇ ನಾನು ವೀರುನ ಕರ್ಕೊಂಡೋಗಿ ತೋರಿಸ್ಬೇಕಾಗಿತ್ತು, ಆದರೆ ಇವಾಗ ಎಲ್ಲೋದ್ಲು, ಎಲ್ಲಿ ಮಾಯ ಆದ್ಲು ಅಂತಲೇ ಗೊತ್ತಾಗ್ತಿಲ್ವಲ್ಲ, ಇಲ್ಲಿ ಹೇಗೆ ಹುಡುಕೋದು ಅವಳನ್ನ ಅಷ್ಟಕ್ಕೂ ಅಂತ ತುಂಬಾ ಟೆನ್ಷನ್ ಮಾಡಿಕೊಂಡು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇರ್ತಾರೆ. ಅಲ್ಲ ಒಂದು ಕಡೆ ನಂದಿನಿ, ಇನ್ನೊಂದು ಕಡೆ ಆ savithri ಮತ್ತು ಶ್ರಾವಣಿ, ಏನು ಮಾಡಲಿ ನಾನು, ಇನ್ನೊಂದು ಕಡೆ ನಾನು ನಂಬಿಕೆನ ಕಳ್ಕೊಂಡು ಕೂತಿದ್ದೀನಿ, ವೀರು ನನ್ನ ಮೂಲೆ ಗುಂಪು ಮಾಡಿದ್ದಾನೆ, ಇಷ್ಟೆಲ್ಲ ಇರಬೇಕಾದ್ರೆ ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ savithri ಮತ್ತು ವಂದನ್ ಅವರು ಕೂಡ ಬರ್ತಾರೆ. ಏನತ್ತೆ ಏನು ಯೋಚನೆ ಮಾಡ್ತಾ ಇದ್ರ, ಕಳ್ದೋಗಿರೋ ನಕ್ಲೆಸ್ ನಿಮಗೆ ಸಿಗ್ತಾ ಅಂತ ಹೇಳ್ತಾರೆ. ಆಗ vijiyambika ಅವರು ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಅದು ಸಿಗಲ್ಲ ಬಿಡಿ ಅತ್ತೆ ಅಂತ savithri ಹೇಳ್ತಾ ಇರ್ತಾರೆ. ಆಗ ವಂದನ ಅವರು ನಕ್ಲೆಸ್ನ ತೋರಿಸ್ಬಿಟ್ಟು ಇದೇ ಅಲ್ವಾ ನೀವು ಕಳ್ಕೊಂಡಿರೋದು ನಕ್ಲೆಸ್ಸು, ಹೇಳು vijiyambika ಅಂತ ಹೇಳ್ತಾರೆ. ಅಯ್ಯೋ ಈ ನಕ್ಲೆಸ್ ನಿಮಗೆ ಸಿಕ್ತು ಅಂತ ಹೇಳ್ತಾರೆ. ನೋಡು vijiyambika, ನೀನೇನು ಅಂತ ಚೆನ್ನಾಗಿ ಗೊತ್ತು, ಮತ್ತೆ ನಾಟಕ ಆಡೋದಕ್ಕೆ ಬರಬೇಡ, ನಕ್ಲೆಸ್ಸು ಕಳ್ದೋಗಿದೆ ಅಂತ ನಾಟಕ ಮಾಡ್ದೆ ಅಲ್ವಾ, ಆದರೆ ಅದನ್ನ ಬಚ್ಚಿಡೋದೇ ಮರ್ತೋಗ್ಬಿಟ್ಟಿದೆಲ್ಲ vijiyambika, ಬರ್ತಾ ಬರ್ತಾ ಪೆದ್ದೆ ಆಗೋಗ್ಬಿಟ್ಟೆ ಅಲ್ಲ ನೀನು ಅಂತ ಹೇಳ್ತಾರೆ. vijiyambika ಅವರು ಜೋರು ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ savithri ಅವರು ನೋಡಿ ಈ ಹರ್ಚಾಟ ಕಿರ್ಚಾಟ ಇದನ್ನೆಲ್ಲ ನೀವೇ ಇಟ್ಕೊಳ್ಳಿ, ಸುಮ್ಮನೆ ಈ ಮನೆಯಲ್ಲಿ ಸೈಲೆಂಟಾಗಿ ತೆಪ್ಪಗಿರ್ಬೇಕಷ್ಟೇ, ಜಾಸ್ತಿ ಮಾತಾಡೋ ಹೋಗಿಲ್ಲ, ನೀವು ಹೇಳಿದ್ದನ್ನು ಕೇಳ್ಕೊಂಡಿರ್ಬೇಕಷ್ಟೇ ಅಂತ ಹೀಗೆ ಜೋರು ಮಾಡ್ತಾ ಇರ್ತಾರೆ. savithri ನಿಂದ್ಯಾಕೋ ಜಾಸ್ತಿ ಆಯ್ತು ಅಂತ ಹೇಳ್ತಾರೆ. ಆಗ ವಂದನ ಅವರು ಏ vijiyambika ನಿಂದೇನು ನಡೆಯೋದಿಲ್ಲ, ಅರ್ಥ ಮಾಡ್ಕೋ, ಇನ್ನು ಮುಂದೆ ಯಾವಾಗಲೂ ಕೂಡ ಹತ್ಯೆಯಾಗೇ ಇರುತ್ತೆ, ಅರ್ಥ ಮಾಡ್ಕೋ ಅಂತ ಹೇಳ್ತಾರೆ. ಆಗ vijiyambika ಅವರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಆಗ ವಂದನ ಅವರು vijiyambika ಈ ನಾಟಕನ ಯಾಕಾಡ್ದೆ, ಜಾನಕಿ ಅವ್ರ ಮುಖನ ನಾವು ಯಾರೂ ನೋಡೇ ಇರಲಿಲ್ಲ, ಅವ್ರ ಮುಖನ ತೋರಿಸ್ಬೇಕು ಅಂತ ಈ ರೀತಿ ಮಾಡಿದ್ಯೋ ಅಥವಾ ಅವ್ರ ಮೇಲೆ ಕಳ್ತನದ ಅಪವಾದ ಹೊರಿಸ್ಬೇಕು ಅಂತ ಈ ರೀತಿ ಮಾಡಿದ್ಯೋ, ಏನಕ್ಕೆ ಈ ಥರ ಮಾಡಿದೆ ಹೇಳು ನೀನು ಅಂತ ಹೇಳ್ತಾರೆ. vijiyambika ಅವರು ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದರೆ ವಿಜಿಯಂಬಿಕನ ಬಗ್ಗೆ savithri ಗೆ ಮತ್ತು ವಂದನಾಗೆ ಪೂರ್ತಿಯಾಗಿ ಗೊತ್ತಿರುತ್ತೆ. ಆದರೆ ಅವಳಿಗೆ ಚೆನ್ನಾಗಿ ಬೈದು ಚಳಿ ಬಿಡಿಸ್ಬಿಡ್ತಾರೆ. ಆಗ vijiyambika ಅವರು ಏನು ಮಾತಾಡೋಕ್ಕಾಗದೆ ಅಲ್ಲಿಂದ ಹೋಗ್ತಾರೆ.
ಈ ಕಡೆ ಶ್ರಾವಣಿಯವರು, ಅತ್ತೆ ಮಾವ ನಾನು ಇಷ್ಟು ದಿನ ಏನೂ ಕೇಳಿಲ್ಲ ನಿಮ್ಮನ್ನ, ಆದರೆ ನನಗೊಂದು ಆಸೆ ಇದೆ, ಈಡೇರಿಸ್ತೀರಾ ಅಂತ ಹೇಳ್ತಾರೆ. ಅಯ್ಯೋ ನೀವು ಕೇಳೋದೆಚ್ಚ, ನಾವು ಈಡೇರಿಸೋದೆಚ್ಚ, ನೀವು ನಮ್ಮನೆ ದೇವತೆ, ಹೇಳಿ ಶ್ರಾವಣಿ ಮೇಡಮ್ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇರ್ತಾರೆ. ಆಗ ಶ್ರಾವಣಿಯವರು ಅದು ಅದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ವಿಶಾಲಾಕ್ಷಿ ಅವರು, ನಿಮ್ಗೇನಾದ್ರು ಒಡವೆ ಬೇಕಾ ಹೇಳಿ, ಇವಾಗ ಚಿನ್ನದ ರೇಟ್ ಬೇರೆ ಜಾಸ್ತಿ ಆಗಿದೆ, ನನ್ನ ಹತ್ರ ಹಳೆ ಒಡವೆ ಇದೆ, ಅದನ್ನು ಕರಗಿಸಿ ನಿಮ್ಗೆ ಏನು ಬೇಕೋ ಅದನ್ನ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ, ಇದು ನನ್ನ ಪಾಲಿಗೆ ಈ ಮನೆಯೇ ಚಿನ್ನ, ಹೀಗಿರ್ಬೇಕಾದ್ರೆ ನಾನು 1 ಗ್ರಾಮ್ 2 ಗ್ರಾಮ್ ಚಿನ್ನಕ್ಕೆ ಆಸೆ ಪಡ್ತೀನ, ಅದೆಲ್ಲ ಏನು ಬೇಡ ಅತ್ತೆ, ನನಗೊಂದು ಆಸೆ ಅಂತ ಹೇಳ್ತಾರೆ. ಅದೇನು ಅಂತ ಹೇಳಿ ನಿಜವಾಗ್ಲೂ ನೆರವೇರಿಸ್ತೀವಿ ಅಂತ ಹೇಳ್ತಾರೆ ಮನೆಯವರೆಲ್ಲರೂ. ಆಗ ಶ್ರಾವಣಿಯವರು, ಅದು ಮನೆಯಲ್ಲಿ ಜಾನಕಿ ಪಾಟೀಲ್ ಬಂದಿದ್ದಾರಲ್ವಾ, ಅವರು ಬಾಡಿಗೆಗಿದ್ದಾರೆ, ಅವರಿರೋ ಬಾಡಿಗೆಗಿರೋ ರೂಮು ತುಂಬಾ ಚಿಕ್ಕದು, ಅಲ್ಲಿ ಬ್ಯಾಚುಲರ್ಸ್ ಇರ್ಬೋದು, ಆದರೆ ಹೆಣ್ಮಕ್ಳಿರೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಅಲ್ಲಿ ಸೇಫ್ಟಿ ಕೂಡ ಇಲ್ಲ, ಅದಕ್ಕೆ ಅವರು ಅಲ್ಲಿ ಯಾಕೆ ಕಷ್ಟಪಡಬೇಕು, ಇರೋದು ಬೇರೆ 3ನೇ ಫ್ಲೋರು, ಹತ್ತೋದು ಇಳಿಯೋದು ಸ್ವಲ್ಪ ಕಷ್ಟ ಆಗ್ಬೋದು, ಅದಕ್ಕೋಸ್ಕರ ಅವ್ರು ನಮ್ಮನ್ನಲ್ಲೇ ಇದ್ದರೆ ಚೆನ್ನಾಗಿರುತ್ತಲ್ವ, ನಾವೆಲ್ಲರೂ ಇಷ್ಟೊಂದು ಜನ ಇದ್ದೀವಿ, ಇದ್ದರೆ ನಿಮ್ಗೇನು ತೊಂದರೆ ಇಲ್ಲ ಅಲ್ವಾ ಅತ್ತೆ ಮಾವ ಅಂತ ಕೇಳ್ತಾ ಇರ್ತಾರೆ. ಆಗ ಪದ್ದು ಅವರು, ವಿಶಾಲಾಕ್ಷಿ ಅವರು, ಅಯ್ಯೋ ಅಷ್ಟೇನಾ, ನೀವು ಆಸೆ ಪಟ್ಟಿದ್ದೀರಾ ಅಂದರೆ ನಿಜವಾಗ್ಲೂ ನಮ್ಗೆ ಒಪ್ಕೊಳ್ತೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾಂತಮ್ಮ ಅವ್ರು ಬರ್ತಾರೆ. ಇಲ್ಲ ಇಲ್ಲ, ಇದಕ್ಕೆ ಮಾತ್ರ ನಾನು ಮಾತ್ರ ಬಿಲ್ಕುಲ್ ಒಪ್ಪಲ್ಲ, ಯಾರ್ಯಾರನ್ನೋ ಕರ್ಕೊಂಬಂದು ಮನೆಯಲ್ಲಿ ಇಟ್ಕೋತೀವಿ ಅಂತ ಹೇಳ್ತಾ ಇದ್ರಲ್ಲ, ನಿಮಗೆ ಬುದ್ಧಿ ಇದೆಯಾ? ಮೋಸನೋ ಸುಳ್ಳೋ ಏನೋ ಮಾಡಿದ್ರೆ ಏನು ಮಾಡ್ತೀರಾ? ರಾತ್ರಿ ಮಲಗಿರುವಾಗ ಚಪ್ಪಲಿ ಕಲ್ಲು ಹಾಕ್ಬಿಟ್ರೆ ಏನು ಮಾಡ್ತೀರಾ? ಏನೇನೋ ಮಾತಾಡ್ತಿರಲ್ಲ ನೀವು, ನಾನು ಮಾತ್ರ ಒಪ್ಪಲ್ಲ, ಅವಮ್ಮ ಬಂದ ತಕ್ಷಣ ನನ್ನ ರೂಮ್ನ ಬಿಡಿಸ್ಕೊಡೋದಿಕ್ಕ ನೀವು ಹೇಳ್ತಿರೋದು ಅಂತ ಹೇಳ್ತಾರೆ. ಆಗ ಶ್ರಾವಣಿಯವರು, ಅಯ್ಯೋ ಕಾಂತಮ್ಮ, ಆ ಥರ ಏನೂ ಆಗಲ್ಲ, ನಾನು ಅವ್ರಿಗೋಸ್ಕರ ಬೇಕಾದರೆ ನನ್ನ ರೂಮ್ನ ಬಿಟ್ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಕಾಂತಮ್ಮರು, ಇಲ್ಲ ಇಲ್ಲ, ಯಾರನ್ನೋ ಕರ್ಕೊಂಬರೋದಕ್ಕೆ ನಾನು ಮಾತ್ರ ಒಪ್ಪಲ್ಲ ಅಂತ ಹೇಳ್ತಾರೆ. ಆಗ ಪದ್ದವರು, ನೋಡಿ ಅವರು ದೇವತೆ ಥರ ಅಂತ ಹೇಳ್ತಾರೆ. ಅದನ್ನು ಕೇಳಿಬಿಟ್ಟು ವಿಶಾಲಾಕ್ಷಿ ಅವ್ರಿಗೂ ಆಶ್ಚರ್ಯ ಆಗುತ್ತೆ. ಅಂದರೆ ನಮ್ಮ ಶ್ರಾವಣಿ ಅಮ್ಮವರು ಹೇಳಿದ್ರಲ್ವಾ ಅವರು ದೇವತೆ ಥರ ಇದ್ದಾರೆ ಅಂತ, ಹೀಗಿರ್ಬೇಕಾದ್ರೆ ನಮ್ಮನೆ ಸೊಸೆ ನಮಗೆ ದೇವತೆ, ಅವ್ರ ಮಾತನ್ನ ನಾನು ಇಲ್ಲ ಅಂತ ಹೇಳಲ್ಲ, ನನಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಅವರು, ನನ್ನ ಸೊಸೆ ಮಾತೆ ನನಗೆ ಕೊನೆ ಮಾತು, ನನಗೂ ಕೂಡ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಸರಿ thank you ಅಂತ ಹೇಳ್ಬಿಟ್ಟು ಶ್ರಾವಣಿಯವರು ಹಾಲ್ಗೆ ಹೋಗ್ತಾರೆ. ಆಗ ನಂದಿನಿ ಅವರು, ಬನ್ನಿ ಅರಿಶಿನ ಕುಂಕುಮಕ್ಕೆ ಬರಬೇಕು ನೀವು ಅಂತ ಹೇಳ್ತಾರೆ. ನೋಡಿ ನಾವು ಮಾತ್ರ ಬರಲ್ಲ ಅಂತ ಹೇಳ್ತಾರೆ. ಆಗ subbu ಅವರು, ಹೌದು ನಾನು ನನ್ನ ಹೆಂಡ್ತಿನ ಕಳ್ಸಲ್ಲ ಅಂತ ಹೇಳ್ತಾರೆ. ಯಾಕೆ ಯಾಕೆ ಹಿಂಗೆಲ್ಲ ಮಾತಾಡ್ತೀರಾ ನೀವು ಅಂತ ನಂದಿನಿ ಕೇಳ್ತಾರೆ. ಆಗ ಶ್ರಾವಣಿಯವರು, ನಿಮಗೆ ಒಂದು ಸಿಹಿ ಸುದ್ದಿ, ನೀವು ನಮ್ಮನೆಯಲ್ಲೇ ಇರಬೇಕು, ಅಲ್ಲಿ ಒಂಟಿಯಾಗಿರೋದಕ್ಕಿಂತ ನೀವು ನಮ್ಮ ಜೊತೆನಲ್ಲೇ ಇರಬೇಕು, ನಿಮ್ಗೆ ಅಷ್ಟು ಮುಜುಗರ ಆಗುತ್ತೆ ಅಂದರೆ ರಾತ್ರಿ ಅಲ್ಲಿ ಹೋಗಿ ಮಲ್ಕೊಳ್ಳಿ, ಆದರೆ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆನೇ ಇರಬೇಕು ಪ್ಲೀಸ್ ಅಂತ ಕೇಳ್ಕೊಳ್ತಾರೆ. ಆಗ ನಂದಿನಿಯವರು ಮೊದಲು ಇಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ಮೇಲೆ ಒಪ್ಕೊಳ್ತಾರೆ. ಈ ಕಡೆ savithri ವೀರೇಂದ್ರ ಅವ್ರಿಗೋಸ್ಕರ ಗ್ರೀನ್ ಟೀನ ತಗೊಂಡ್ ಬರ್ತಾರೆ. ಅದನ್ನ ನೋಡ್ಬಿಟ್ಟು ವೀರೇಂದ್ರ ಅವರು ತುಂಬಾನೇ ಖುಷಿ ಪಡ್ತಾರೆ. ಏನು ಜಾನಕಿ ಅವ್ರು ಮಾಡ್ಕೊಟ್ರಾ, ನಿನ್ ಕೈಲಿ ಕೊಟ್ಕೊಳ್ಸಿದ್ರ ಅಂತ ಕೇಳ್ತಾರೆ. ಆಗ savithri ಅವರು, ಇಲ್ಲ ಯಜಮಾನ್ರೆ ಅವ್ರು ಬಂದಿಲ್ಲ ಅಂತ ಹೇಳ್ಬಿಟ್ಟು ಟೀನ ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ. ಆಗ ವೀರುಗೆ ತುಂಬಾನೇ ಬೇಜಾರಾಗುತ್ತೆ. ಆಗ savithri ಅವರು ಹೋಗೋದಕ್ಕೂ ಮುಂಚೆ ಎಲ್ಲಾನು ಕೂಡ ಹೇಳಿ ಹೋಗಿದ್ದಾರೆ ನನಗೆ ಅಂತ ಮನಸ್ಸಲ್ಲೇ ಅನ್ಕೊಂಡು savithri ಅವರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶ್ರಾವಣಿಯವರು ನಂದಿನಿ ಅವ್ರ ಹತ್ರ ಎಣ್ಣೆನ ಹಚ್ಚಿಸ್ಕೊಳ್ತಾ ಇರ್ತಾರೆ. ಆಗ subbu ಅವರು, ಅಲ್ಲ ಇಬ್ರಿಗೂ ಕೂಡ ಗೊತ್ತಿಲ್ಲದೇನೆ ನಿಜವಾಗ್ಲೂ ಅವ್ರಿಗೆ ಮೇಡಮ್ಗೆ ಎಷ್ಟು ಚೆನ್ನಾಗಿ ತಾಯಿ ಬಾಂಧವ್ಯ ಸೆಳೀತಾ ಇದೆ ನೋಡಿಯಪ್ಪ, ಅಮ್ಮವರೇ ಅವ್ರ ತಾಯಿ ಅಂತ ಮೇಡಮ್ಗೆ ಗೊತ್ತಾಗದೇ ಇದ್ರು ಕೂಡ ಅವ್ರ ಹೃದಯಕ್ಕೆ ಆದಷ್ಟು ಬೇಗನೆ ಗೊತ್ತಾಗಿದೆ ಅಲ್ವಾ ಅಪ್ಪ ಅಂತ ಹೇಳಿ ಹೀಗೆ ಮಾತಾಡ್ತಾ ಇರ್ತಾರೆ. ಶ್ರಾವಣಿಯವರು ನಂದಿನಿ ಅವ್ರ ಹತ್ರ, ನನಗೆ ಅತ್ತೆ ಎಣ್ಣೆ ಹಚ್ಕೊಟ್ಟಿದ್ದಾರೆ, ಜೊತೆಗೆ ಚಿಕ್ಕಮ್ಮನೂ ಕೂಡ ಎಣ್ಣೆ ಹಚ್ಕೊಟ್ಟಿದ್ದಾರೆ, ಆದರೆ ನೀವು ನನ್ನ ತಲೆ ಮೇಲೆ ಕೈ ಇಟ್ಟಾಗ ಏನೋ ಒಂಥರ ಖುಷಿ ಆಗುತ್ತೆ, ಏನೋ ಒಂಥರ ಆನಂದ ಆಗುತ್ತೆ. ಹೇಗೆ ಅಂದರೆ ಹಸು ಹತ್ರ ಕರು ಹೋಗಿ ಕುಣಿಯುತ್ತಲ್ಲ, ಆ ಥರ ಕುಣಿಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಂದಿನಿ ಅವ್ರ ಕೈ ಹಿಡ್ಕೊಂಡು ಶ್ರಾವಣಿ ಅವರು ಮುತ್ತಿಟ್ಬಿಡ್ತಾರೆ. ಆಗ ನಂದಿನಿ ಅವ್ರಿಗಂತೂ ಸ್ವಲ್ಪ ಖುಷಿನೂ ಆಗುತ್ತೆ, ಜೊತೆಗೆ ನೋವು ಕೂಡ ಆಗುತ್ತೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.